ಹಾಯ್, ನಮಸ್ಕಾರ ಸ್ನೇಹಿತರೆ, welcome to my YouTube channel. ಇವತ್ತು ಒಂದು ಸಿಂಪಲ್ಲಾಗಿ ಒಂದು ಪಲ್ಯ ಮಾಡ್ತಾಯಿದ್ದೀನಿ, ಬೆಂಡೆಕಾಯಿ ಪಲ್ಯ. ಅದು ಡಾಬಾ ಸ್ಟೈಲ್ ಅಂತಾರೆ, ರೆಸ್ಟೋರೆಂಟ್ ಸ್ಟೈಲಲ್ಲಿ, ಡಾಬಾ ಸ್ಟೈಲಲ್ಲಿ ಈ ಥರ ಪಲ್ಯನ ನಾವು ತಿಂದಿರ್ತೀವಿ. ಸ್ನೇಹಿತರೆ, ನಾನಿವತ್ತು ಮಾಡ್ತಾಯಿದ್ದೀನಿ, ತುಂಬ ಸಿಂಪಲ್ಲು. ಈಗ ನಾನು ಪಲ್ಯ ಯಾವ ರೀತಿ ಮಾಡ್ತೀನಿ ಅಂತಂದೇಳಿ ನಿಮಗೆ ತೋರಿಸ್ತೀನಿ. ಮೊದಲಿಗೆ ಕಾಲು ಕೆ ಜಿ ಬೆಂಡೆಕಾಯಿನ ನಾನು ನೀಟಾಗಿ ತೊಳೆದ್ಬಿಟ್ಟು ನೀಟಾಗಿ ಒರೆಸಿ ಹಚ್ ಹೆಚ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ನಾನು ಅದಕ್ಕೆ ಒಂದು ಅರ್ಧ ಸ್ಪೂನು ಉಪ್ಪನ್ನು ಹಾಕ್ತೀನಿ. ಆಮೇಲೆ ಕಾಲು ಸ್ಪೂನು ಗರಂ ಮಸಾಲ, ಕಾಲು ಸ್ಪೂನ್ ಖಾರದ ಪುಡಿ, ಕಾಲು ಸ್ಪೂನ್ ಅರಶಿನ ಪುಡಿ, ಆಮೇಲೆ ಬೋಂಡಕ್ಕೆ ಕಡಲೆ ಹಿಟ್ಟಿನ ವಡೆ ಅಂತಾರೆ, ಬೋಂಡ ಹಿಟ್ಟು ಅಂತಾರೆ, ಕಡಲೆ ಹಿಟ್ಟನ್ನು ಒಂದು ಚಮಚ ಫುಲ್ ಹಾಕ್ತಾಯಿದ್ದೀನಿ ಇಲ್ಲಿ. ಎಲ್ಲದನ್ನು ನೀಟಾಗಿ ಬೆಂಡೆಕಾಯಿಗೆ ಹಾಕಿ ನೀಟಾಗಿ ಕಲಿಸ್ಬೇಕು ಸ್ನೇಹಿತರೆ. ಆವಾಗ ನಮಗೆ ಒಂಥರ ಡಾಬಾ ಸ್ಟೈಲು ಒಂದು ಬೆಂಡೆಕಾಯಿ ಪಲ್ಯ ರೆಡಿಯಾಗುತ್ತೆ. ಕರಿ ಅನ್ಬೋದು, ಬೆಂಡೆಕಾಯಿ ಪಲ್ಯ ಅನ್ಬೋದು, ನೀವು ಯಾವ ಥರನಾದರೂ ನೀವು ಅಂದ್ಕೋಬೋದು. ಚಪಾತಿಗೂ ಚೆನ್ನಾಗಿರುತ್ತೆ, ರೊಟ್ಟಿಗೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಜೋಳದ ರೊಟ್ಟಿ ಜೊತೆ ನಾನು ಇದನ್ನ ಮಾಡ್ಕೊಂಡಿರೋದು ಇವತ್ತು ಮಧ್ಯಾಹ್ನ. ಬೆಳಿಗ್ಗೆ ನಮಗೆ ಒಂದೊಂದು ಸಲ ಆಗೋದಿಲ್ಲ, ಆವಾಗ ಮಧ್ಯಾಹ್ನ ನಾವು ಈ ಥರ ಪಲ್ಯಗಳನ್ನು ಮಾಡ್ಕೋಬೋದು. ನಾರಿನಂಶ ಹೆಚ್ಚಿಗೆ ಇರುತ್ತೆ ಸ್ನೇಹಿತರೆ ಇದು. ಡಯಾಬಿಟೀಸ್ ಇರೋರಿಗೆ ರಾತ್ರಿ ಬೆಂಡೆಕಾಯಿನ ನೆನೆಸ್ಬಿಟ್ಟು ಒಂದು ಬಟ್ಲಲ್ಲಿ ನೀರಲ್ಲಿ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ನೀರು ಸಮೇತ ಅದನ್ನು ಬೆಂಡೆಕಾಯನ್ನು ತಿನ್ನಬೇಕು ಅಂತ ಹೇಳ್ತಾರೆ. ಬೆಂಡೆಕಾಯಿ ತುಂಬ ಒಳ್ಳೆಯದು ಸ್ನೇಹಿತರೆ. ತುಂಬ ದಿನಾ ನಾವು ಮಾಡಿಕೊಂಡು ಪಲ್ಯಗಳನ್ನು ಈ ಥರ ತಿನ್ಬೋದು ಸ್ನೇಹಿತರೆ. ಈಗ ನಾನು ಗರಂ ಮಸಾಲ, ಕಡಲೆ ಹಿಟ್ಟು ಒಂದು ಚಮಚ, ಬೋಂಡಕ್ಕೆ ಹಾಕ್ತಾರಲ್ಲ ಸ್ನೇಹಿತರೆ ಆ ಕಡಲೆ ಹಿಟ್ಟು ಎಲ್ಲನ ಹಾಕ್ಬಿಟ್ಟು ನಾನು ನೀಟಾಗಿ ಕಲಿಸ್ಕೊತೀನಿ. ನಂತರ ಇದಕ್ಕೆ ನಾವು ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಫಸ್ಟಿಗೆ ನಾವು ಈ ಥರ ಕಲಸಿ ಇಟ್ಕೋಬೇಕು ಫ್ರೆಂಡ್ಸ್. ಈಗ ಈಗ ನಾನು ಸ್ವಲ್ಪ ಗಾಣದ ಎಣ್ಣೆ ಅಂದರೆ ಒಂದು ಮೂರರಿಂದ ನಾಲ್ಕು ಸ್ಪೂನು ಎಣ್ಣೆನ ಹಾಕ್ಕೊಂಡು ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ಇಲ್ಲಿ ಲೆಕ್ಕ ಸಿಗೋದಿಲ್ಲ, ಯಾಕೆಂದರೆ ಕಾಲು ಕೆ ಜಿ ಬೆಂಡೆಕಾಯಿದು ಎಣ್ಣೆ ಜಾಸ್ತಿ ಆಗಿಬಿಡುತ್ತೆ ಇಲ್ಲದಿದ್ದರೆ. ಈಗ ನಾನಿಲ್ಲಿ ಈ ಒಂದು ಮಿಕ್ಸ್ ಮಾಡಿರೋ ಪೌಡರನ್ನು ಮಿಕ್ಸ್ ಮಾಡಿರೋ ಅಂಥ ಬೆಂಡೆಕಾಯಿನ ಈ ಎಣ್ಣೆ ಒಳಗೆ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಚೆನ್ನಾಗಿ ಅವನ್ನ ಹೊಂಬಣ್ಣ ಬರೋ ಥರ ಸಣ್ಣ ಉರಿ ಇಟ್ಕೊಂಬಿಟ್ಟು ನೀಟಾಗಿ ನಾನು ಹುರ್ಕೊತಾ ಇದ್ದೀನಿ ಇಲ್ಲಿ. ಇದೊಂಥರ ಬೇರೆ ಟೈಪು ಪಲ್ಯ ಅಂತ ಅನಿಸುತ್ತೆ ನಮಗೆ. ಮಾಮೂಲಿ ಬೆಂಡೆಕಾಯಿ ಪಲ್ಯ ನಾವು ಮನೆಯಲ್ಲಿ ಹೆಂಗಿದ್ರೂ ಮಾಡೇ ಮಾಡ್ತೀವಿ. ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ನಾವು ಮಾಡ್ಕೋಬೋದು.
ಸ್ನೇಹಿತರೆ, ಇಲ್ಲಿ ನಾನು ಪಲ್ಯ ಮಾಡ್ತಾಯಿರೋದು ಏನಪ್ಪ ಅಂದರೆ, ನಾನು ಇಲ್ಲಿ ಒಂದು ಇಬ್ಬರಿಗಾಗಷ್ಟು ಪಲ್ಯ ಮಾಡ್ತಾಯಿರೋದು, ಒಂದೇ ಹೊತ್ತಿಗೆ ಮಾಡ್ತಾಯಿರೋದು ಸ್ನೇಹಿತರೆ. ನಾನಿಲ್ಲಿ ಪಲ್ಯನ ಈ ಬದನೆಕಾಯಿ, ಬೆಂಡೆಕಾಯಿ ಇವೆಲ್ಲ ಏನಿದೆ ಒಂಥರ ರೊಟ್ಟಿ ಚಪಾತಿಗೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈಗ ಬೆಂಡೆಕಾಯಿ ತುಂಬ ಜಾಸ್ತಿ ಹುರಿಯೋದು ಬೇಡ, ಲೈಟಾಗಿ ಹುರಿದ್ರೆ ಸಾಕು ಅಂತ ಹೇಳಿ ನಾನೀಗ ತೆಗೆದಿಡ್ತಾಯಿದ್ದೀನಿ. ಈಗ ನಾನು ಮತ್ತೆ ಇನ್ನೊಂದು ಬಾಣಲೆಗೆ ಮತ್ತೆ ಒಂದು ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆನ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ನನಗೆ ಅಂದಾಜಿನ ಮೇಲೆ ನಾನು ಹಾಕ್ಕೊಳ್ಳೋದು ಎಣ್ಣೆ, ಜಾಸ್ತಿನೂ ಹಾಕ್ಬಾರ್ದು, ಕಡಿಮೆನೂ ಹಾಕ್ಬಾರ್ದು. ಹಾಗಾಗಿ ಈಗ ಸ್ವಲ್ಪ ಕಡಿಮೆ ಅನ್ನಿಸ್ತು ನನಗೆ. ಮತ್ತು ಈಗ ನಾನು ಸ್ವಲ್ಪನೇ ಸ್ವಲ್ಪ ಗಾಣದ ಎಣ್ಣೆಯನ್ನು ಈಗ ಹಾಕ್ಕೊತೀನಿ. ಆಮೇಲೆ ನಂತರ ನಾನು ಜೀರಿಗೆಯನ್ನು ಹಾಕ್ತೀನಿ. ಇದಕ್ಕೆ ಜೀರಿಗೆ ಸಾಕು ಫ್ರೆಂಡ್ಸ್, ಮತ್ತು ಸಾಸಿವೆ ಎಲ್ಲ ಹಾಕೋದು ಬೇಡ. ಈಗ ನಾವು ಸಣ್ಣದಾಗಿ ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿರೋದು ನಾಲ್ಕರಿಂದ ಐದು ಈರುಳ್ಳಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕೆಂದರೆ ಇಲ್ಲಿ ನಾನು ಬೆಂಡೆಕಾಯಿ ಪ್ರಮಾಣ ಕಡಿಮೆ ಇದೆ, ಈರುಳ್ಳಿ ನಾನು ಇರಲಿ ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ಹಾಕಿರೋದು. ಯಾಕೆಂದರೆ ಎಲ್ಲ ಕರಗಿದ ಮೇಲೆ, ಅಂದರೆ ನಾವು ಫ್ರೈ ಮಾಡಿದ ಮೇಲೆ ಕಡಿಮೆನೇ ಆಗುತ್ತೆ, ಹಂಗಾಗಿ ನಾವು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿರೋದು. ನಿಮ್ಮ ಇಷ್ಟ ಫ್ರೆಂಡ್ಸ್, ಈರುಳ್ಳಿ ಎಷ್ಟಾದರೂ ಹಾಕ್ಕೋಬೋದು. ನಾನು ನನಗೆ ಒಂದು ನಾಲ್ಕರಿಂದ ಐದು ಈರುಳ್ಳಿ ನಾನಿಲ್ಲಿ ಹಾಕಿರೋದು. ಬೆಂಡೆಕಾಯಿ ಜೊತೆ ಈರುಳ್ಳಿ ಚೆನ್ನಾಗಿರುತ್ತೆ ಜಾಸ್ತಿ ಹಾಕಿ ಮಾಡಿದಾಗ, ಅದೊಂಥರ ಎರಡು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಂಗಾಗಿ ಈರುಳ್ಳಿ ನಾನು ಐದು ಈರುಳ್ಳಿ ಹಾಕ್ಕೊಂಡಿರೋದಿಲ್ಲಿ. ಚೆನ್ನಾಗಿ ಅವನ್ನ ಒಂಬಣ್ಣ ಬರೋ ತನಕ ನಾವು ಫ್ರೈ ಮಾಡಬೇಕಾಗತ್ತೆ ಈರುಳ್ಳಿಯನ್ನು. ಆದರೆ ಇಲ್ಲಿ ನಾವು ಎಣ್ಣೆನೂ ಅಷ್ಟೇ ನೋಡಿ ಹಾಕ್ಕೋಬೇಕಾಗತ್ತೆ. ಕೆಲವರು ಕಡಿಮೆ ಆದರೆ ಮತ್ತೆ ನೀವು ಎಣ್ಣೆನ ಮೇಲೂ ಸಹ ಹಾಕ್ಕೋಬೋದು. ಈಗ ನಾನು ಒಂದು ನಾಲ್ಕರಿಂದ ಐದು ಎಳೆ ಕರಿಬೇವನ್ನು ಹಾಕ್ಕೊತಾ ಇದ್ದೀನಿ. ಇದು ಸ್ಟೀಲ್ ಪಾತ್ರೆ ಆಗಿರೋದ್ರಿಂದ ಸ್ವಲ್ಪನೇ ಸ್ವಲ್ಪ ಇಟ್ಕೊಂಡ್ರೂ ಜಾರುತ್ತೆ. ಆವಾಗ ನಾವು ಸ್ವಲ್ಪ ಹುಷಾರಾಗಿ ಮಾಡಬೇಕಾಗತ್ತೆ ಗ್ಯಾಸ್ ಮೇಲೆ. ಫ್ರೆಂಡ್ಸ್, ನಾನೀಗ ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಇದು ಬೆಂದ ಮೇಲೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ, ಮತ್ತು ಬೆಂಡೆಕಾಯಿಗೂ ನಾವು ಸ್ವಲ್ಪ ಉಪ್ಪು ಹಾಕಿರ್ತೀವಲ್ವ, ಹಾಗಾಗಿ ನೋಡಿ ಹಾಕ್ಕೋಬೇಕಾಗತ್ತೆ. ಕಡಿಮೆ ಆದರೆ ಕೊನೆಗೆ ಹಾಕ್ಕೋಬೋದು. ಇಲ್ಲಿ ನಾನು ಅರಶಿನ ಪುಡಿಯನ್ನು ನಾನು ಸ್ವಲ್ಪ ಈರುಳ್ಳಿಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಅರಶಿನ ಪುಡಿ ಒಂದು ಕಾಲು ಚಮಚ ಅರಶಿನ ಪುಡಿಯನ್ನು ಹಾಕ್ಕೊಂಡಿರೋದು ನಾನು. ನಂತರ ನಾನೊಂದು ಸ್ವಲ್ಪ ಖಾರದ ಪುಡಿಯನ್ನು ಸಹ ಇಲ್ಲಿ ಹಾಕಿರೋದು, ಒಂದು ಅರ್ಧ ಚಮಚ ಖಾರದ ಪುಡಿ ಹಾಕಿದ್ದೀನಿ. ಅಂದರೆ ನಮ್ಮ ಮನೇಲೆಲ್ಲ ಸಣ್ಣ ಸ್ಪೂನು ಸ್ನೇಹಿತರೆ ಅವು, ಅದರಲ್ಲೇ ಹಾಕಿರೋದು. ಯಾಕೆಂದರೆ ಮತ್ತೆ ಖಾರ ಆಗಿಬಿಡುತ್ತೆ ಜಾಸ್ತಿ ಅಂತೇಳಿ ಕಡಿಮೆನೇ ಹಾಕ್ಕೋಬೇಕು ನಾವು ಹಾಕ್ಬೇಕಾದ್ರೆ. ಯಾವುದೇ ಸಾರು ಮಾಡಲಿ ಏನೇ ಮಾಡಲಿ ಈ ಉಪ್ಪು ಖಾರ ಎಲ್ಲ ನಾವು ಕಡಿಮೆನೇ ಹಾಕಬೇಕು.
ಜಾಸ್ತಿ ಹಾಕಿದ್ರೆ ರುಚಿ ಕೆಟ್ಟೋಗುತ್ತೆ, ಕಡಿಮೆ ಹಾಕಿದ್ರೆ ನಾವು ಮತ್ತೆ ಮೇಲೆ ಹಾಕ್ಕೋಬೋದು. ಈಗ ಒಂದು ಅರ್ಧ ಸ್ಪೂನ್ ಗರಂ ಮಸಾಲನೂ ಸಹ ನಾನಿಲ್ಲಿ ಹಾಕ್ಕೊಂಡಿರೋದು. ಈಗ ಇದನ್ನೆಲ್ಲ ಚೆನ್ನಾಗಿ ಈರುಳ್ಳಿ ಜೊತೆ ನಾವು ಫ್ರೈ ಮಾಡೋಣ. ಒಂದೇ ಹದದಲ್ಲಿ ಸೀಲಿಲ್ದಂಗೆ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಯಾವುದೇ ಒಂದು ಈ ಥರ ಒಗ್ಗರಣೆ ಮಾಡ್ಬೇಕಾದ್ರೆ ಈ ಥರ ಈರುಳ್ಳಿಯನ್ನು ನಾವು ಫ್ರೈ ಮಾಡಬೇಕಾದ್ರೆ ಸೀಬಾರ್ದು. ಹಂಗಾಗಿ ನಾವು ಈ ಥರ ಚೆನ್ನಾಗಿ ಸಣ್ಣ ಉರಿಯಲ್ಲೇ ಇಟ್ಕೊಂಡು ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ರುಚಿ ಚೆನ್ನಾಗಿರುತ್ತೆ ಆವಾಗ ನಾವು ಮಾಡಿದಾಗ. ಚೆನ್ನಾಗಿ ನಾವು ಇದನ್ನು ಫ್ರೈ ಮಾಡಿಕೊಂಡು ಈಗ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಸಣ್ಣಕ್ಕೆ ಜಜ್ಜಿದ್ದೆ ಸ್ನೇಹಿತರೆ ನಾನು ಒಂದು ಕಲ್ಲಲ್ಲಿ. ಕೆಲವರು ಮಿಕ್ಸಿ ಮಾಡ್ಕೋಬೋದು ನೀವು ಬೇಕಾದರೆ. ಇನ್ನೂ ಸಣ್ಣ ಸಣ್ಣದಾಗಿ ಬೇಕು ನಮಗೆ ಅಂದರೆ ಮಿಕ್ಸಿಯಲ್ಲಿ ನೀವು ಜಾರಲ್ಲಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಅದನ್ನ ಪೇಸ್ಟ್ ಥರ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಜಜ್ಜಿ ಹಾಕಿರೋದು, ಅದು ಒಂಥರ ರುಚಿ ಚೆನ್ನಾಗಿರುತ್ತೆ. ಕೆಲವರು ರೆಡಿಮೇಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತಂದು ಮಾಡ್ತಾರೆ, ಆದರೆ ಅದು ಒಳ್ಳೆಯದಲ್ಲ ಸ್ನೇಹಿತರೆ. ನಾವು ಫ್ರೆಶ್ಶಾಗಿ ಮಾಡ್ಕೋಬೇಕು. ಯಾವುದೇ ತರಕಾರಿ ಪಲ್ಯಗಳು ಏನೇ ಹಾಕಿದ್ರು ಮನೆಯಲ್ಲೇ ನಾವು ಶುಂಠಿ ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಅವಾಗವಾಗೇ ನಾವು ಹಾಕ್ಕೊಂಡು ಫ್ರೆಶ್ಶಾಗಿ ಮಾಡ್ಕೋಬೇಕು ಫ್ರೆಂಡ್ಸ್. ಈಗ ಟೊಮೊಟೊ ಒಂದೇ ಒಂದನ್ನು ನಾನಿಲ್ಲಿ ಲಾಸ್ಟಿಗೆ ಹಾಕ್ತಾಯಿರೋದು, ಸಾಕು ಇದಕ್ಕೆ ಒಂದೇ ಟೊಮೊಟೊ. ಹುಳಿ ಅಂಶ ಇದಕ್ಕೆ ಕರೆಕ್ಟಾಗುತ್ತೆ ಕಾಲು ಕೆ ಜಿ ಬೆಂಡೆಕಾಯಿಗೆ. ಈಗ ನಾನು ಒಂದು ಮೂರರಿಂದ ನಾಲ್ಕು ಚಮಚ ಗಟ್ಟಿ ಮೊಸರನ್ನ ಹಾಕ್ತಾಯಿರೋದು ಸ್ನೇಹಿತರೆ. ಕೊನೆಯಲ್ಲಿ ಇದು ಲಾಸ್ಟಿಗೆ ಹಾಕ್ತಾಯಿರೋದು ನಾವು. ಇದನ್ನು ಹಾಕಿದ ಮೇಲೆ ಜಾಸ್ತಿ ಕುದಿಸ್ಬಾರ್ದು, ನಾವು ಸಣ್ಣ ಉರಿಯಲ್ಲಿ ಸ್ವಲ್ಪ ಚೆನ್ನಾಗಿ ಅದನ್ನ ಬೇಯಿಸ್ಕೋಬೇಕಾಗತ್ತೆ. ಅಂದರೆ ಸೀಬಾರ್ದು ಅದು, ಯಾವುದೇ ಪದಾರ್ಥ ಆಗಿರಲಿ. ಮೊಸರು ಅಷ್ಟೇ, ಅದು ಕೆಟ್ಟೋಗ್ಬಿಡುತ್ತೆ ಜಾಸ್ತಿ ಕುದಿಸಿದ್ರೆ. ಮೊಸರಿನ ರುಚಿನೂ ಸಹ ಹೋಗ್ಬಿಡುತ್ತೆ. ಆವಾಗ ನಮಗೆ ಇದೊಂಥರ ಕ್ರೀಮಿ ಒಂದು ಕ್ರೀಮಿ ಥರ ಒಂಥರ ಟೇಸ್ಟ್ ತುಂಬ ರುಚಿಯಾಗಿರುತ್ತೆ ಅದು. ಅದು ತಿಂದಾಗ ನಮಗೆ ಗೊತ್ತಾಗುತ್ತೆ. ಈಗ ನಾವು ಈ ಥರನೂ ಸಹ ಮಾಡ್ಕೋಬೋದು ಮನೆಯಲ್ಲಿ ಅಂತ ಹೇಳಿ ತೋರಿಸಿದ್ದು ನಾನು. ಯಾವ ಥರನಾದರೂ ಮಾಡ್ಕೋಬೋದು ಸ್ನೇಹಿತರೆ, ಇದೇ ಥರನೇ ಮಾಡಬೇಕು ಅಂತ ಇಲ್ಲ. ನಾನು ಮಾಡಿದ್ದನ್ನು ನೀವು ಮಾಡಿ ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ, ನಿಮ್ಮ ಇಷ್ಟ ಅದು. ನಿಮ್ಮ ಮನೆಯಲ್ಲಿ ನೀವು ತುಂಬ ಚೆನ್ನಾಗಿ ಮಾಡ್ತಿರ್ತೀರ, ಆದರೆ ನಾನಿಲ್ಲಿ ನಮ್ಮ ಮನೆಯಲ್ಲಿ ನಾನು ಒಂದು ರೆಸಿಪಿನ ತೋರಿಸ್ಬೇಕಲ್ವ ನಿಮಗೆ. ಯಾವುದಾದ್ರೂ ಒಂದು ರೆಸಿಪಿ ನಾನು ಶೇರ್ ಮಾಡಬೇಕಾಗತ್ತೆ. ಆವಾಗ ನಾನು ಮನೆಯಲ್ಲಿ ಈ ಥರನೂ ನಾನು ಮಾಡ್ಕೊತೀನಿ ಅಂತ ಹೇಳಿ ನಿಮ್ಮ ಹತ್ರ ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಅಡುಗೆ ಅನ್ನೋದು ಅವರವರ ಮನೆಯ ಒಂದು ಏನೇ ಅವರ ಅನಿಸಿಕೆ ಅದು. ಯಾವುದೇ ಅಡುಗೆ ಆಗಿರ್ಬೋದು, ಅವ್ರಿಗೆ ಈ ಥರ ಮಾಡಬೇಕು ಅಂತ ಅವ್ರ ಮೈಂಡಲ್ಲಿ ಇರುತ್ತೆ.
ಅದೇ ಥರನೇ ಅವರು ಮಾಡ್ತಾ ಹೋಗ್ತಾರೆ. ನಾವಾದರೂ ಅಷ್ಟೇ, ನೀವಾದರೂ ಅಷ್ಟೇ ಅಲ್ವಾ. ಈಗ ನಾನು ಬೆಂಡೆಕಾಯನ್ನು ಫ್ರೈ ಮಾಡಿರ್ತಕ್ಕಂಥ ಬೆಂಡೆಕಾಯನ್ನು ಇಲ್ಲಿ ಕೊನೆಯಲ್ಲಿ ಹಾಕ್ತಾ ಇರೋದು ಸ್ನೇಹಿತರೆ. ಒಂದೇ ಥರ ನಾವು ಅಡುಗೆ ಮಾಡ್ಕೋಬಾರ್ದು, ಏನಾದರೂ ಒಂದು ಹೊಸ ಹೊಸ ಥರನ ನಾವು ದಿನನಿತ್ಯ ನಮ್ಮ ಮನೆಯಲ್ಲಿ ಮಾಡ್ಕೊತಾ ಇರ್ತೀವಿ. ಈ ಥರ ಮಾಡ್ಕೊಂಡಾಗೂ ಸಹ ನಮಗೆ ಏನೋ ಒಂಥರ ಡಿಫ್ರೆಂಟ್ ಅಂತ ಅನಿಸುತ್ತೆ ಫ್ರೆಂಡ್ಸ್. ಈಗ ಕಾಯಿ ತುರಿ ಹಾಕಿ ಮಾಮೂಲಿ ಪೌಡರ್ಸ್, ಸಾಂಬಾರು ಪುಡಿ ಎಲ್ಲ ಹಾಕಿ ಮಾಡೋದು ಅದೊಂಥರ ಇರುತ್ತೆ. ಇದು ರೆಸ್ಟೋರೆಂಟು ಡಾಬಾಗಳಲ್ಲಿ ಮಾಡ್ತಕ್ಕಂಥ ಪಲ್ಯ ಇದು. ನಾನಿವತ್ತು ನಿಮಗೆ ಶೇರ್ ಮಾಡಿರೋ ಅಂಥದ್ದು. ಇದು ಬರೀ ಹಾಗೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ, ಚಪಾತಿ ರೊಟ್ಟಿ ಜೊತೆಗೂ ಸಹ ತುಂಬ ಚೆನ್ನಾಗಿರುತ್ತೆ. ಈಗ ಕೊನೆಯಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ಒಂದೇ ಹೊತ್ತಿಗೆ ಮಾಡ್ತಾಯಿರೋದು. ಕಾಲು ಕೆ ಜಿ ಬೆಂಡೆಕಾಯಿ ಅಷ್ಟೇ ಇರೋದಿದು. ಈ ಬೆಂಡೆಕಾಯಿ ಪಲ್ಯ ನಾನು ನಿಮಗೆ ಇವತ್ತು ರೆಸಿಪಿನ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡಿ ಸ್ನೇಹಿತರೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಹೇಳ್ತಾ ಇದ್ದೀನಿ.